ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿಯವರ ವಿದೇಶಿ ನಾಗರಿಕತೆ ಕುರಿತಾದಂಥ ವಿವಾದಕ್ಕೆ ಮತ್ತೆ ಈಗ ಜೀವ ಬಂದಿದೆ. ಮತ್ತೆ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಈ ಪ್ರಶ್ನೆಯನ್ನ NarendraModi ಹಾಗೂ ಅಮಿತ್ ಶಾ ಅವರಿಗೆ ಕೇಳಿದ್ದಾರೆ. ಅಷ್ಟೇ ಅಲ್ಲ, ನೀವೇನಾದರೂ ಇದರ ಕುರಿತು ಕ್ರಮ ಕೈಗೊಳ್ಳದೆ ಹೋದರೆ ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ ಕೋರ್ಟಿನಲ್ಲಿ ಅಂತ ಹೇಳಿದ್ದಾರೆ. ಬಹಳ ಹಳೆಯ ಕೇಸಿದು. ಇದನ್ನು ಸಂಸತ್ತಿನಲ್ಲಿಯೂ ಎತ್ತಲಾಯಿತು, ಸಮಿತಿಗೂ ಬಂದು ಹೋಯಿತು, ಸುಪ್ರೀಂ ಕೋರ್ಟಿನಲ್ಲಿ ಪ್ರಶ್ನೆ ಮಾಡಲಾಯಿತು, ಅಲಹಾಬಾದ್ ಹೈಕೋರ್ಟ್ಗೆ ಬಂತು. ಆದರೆ ಈ ಪ್ರಶ್ನೆ ಇಲ್ಲಿಯವರೆಗೂ ಇತ್ಯರ್ಥ ಆಗೇ ಇಲ್ಲ. ಯಾವ ವ್ಯಕ್ತಿ ಇದರ ಕುರಿತಾದಂಥ ಬಹಳ ದೊಡ್ಡ ಜಿಜ್ಞಾಸೆಗೆ ಕಾರಣೀಭೂತರಾಗಿದ್ದಾರೋ ಅಂಥ ವ್ಯಕ್ತಿ ಇದರ ಕುರಿತಾದಂಥ ಸ್ಪಷ್ಟನೆಯನ್ನು ಕೊಡ್ತಾ ಇಲ್ಲ. ನೋಡಿ, ಭಾರತದ ರಾಜಕಾರಣ ಎಷ್ಟು ಅಧಃಪತನಕ್ಕೆ ಹೋಗಿದೆ ಅನ್ನುವುದಕ್ಕೆ ಇದಕ್ಕಿಂತ ನಿಮ್ಗೆ ಒಳ್ಳೆ ಉದಾಹರಣೆ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ನೀನು ಭಾರತೀಯ ಹೌದು ಅಲ್ಲೋ ಅನ್ನುವಂಥ ನೇರವಾದ ಪ್ರಶ್ನೆಯನ್ನು ಎಲ್ಲರೂ ಕೇಳ್ತಾ ಇದ್ದಾರೆ. ನಾನೊಬ್ಬ ಭಾರತೀಯ, ನಾನು ವಿದೇಶಿಗನಲ್ಲ, ನಂದು ಬ್ರಿಟಿಷ್ ಪಾಸ್ಪೋರ್ಟ್ ಇಲ್ಲ, ಬ್ರಿಟಿಷ್ ನಾಗರಿಕನಲ್ಲ ಅಂತ ಈತ ಬಹಿರಂಗವಾಗಿ ಎಲ್ಲಿಯೂ ಹೇಳ್ಕೋತಾ ಇಲ್ಲ. ಈತ ಕಂಡ ಕಂಡ ಪತ್ರಕರ್ತರಿಗೆ ನಿನ್ನ ಜಾತಿ ಯಾವುದು, ನಿನ್ನ ಜಾತಿ ಯಾವುದು ಅಂತ ನೇರವಾಗಿ ಈತ ಕೇಳಬಹುದು. ಆದರೆ ಈತನಿಗೆ ಇಲ್ಲಿವರೆಗೂ ಯಾವುದೇ ಒಬ್ಬ ಪತ್ರಕರ್ತ ನೀನೊಬ್ಬ ಬ್ರಿಟಿಷ್ ನಾಗರಿಕತನಂತೆ, ನಿನ್ನ ಹೆಸರ ಪಾಸ್ಪೋರ್ಟ್ ಇದೆಯಂತೆ, ನೀ I T I T R file ಮಾಡಿದೆಯಂತೆ, ಇದ್ರ ಕುರಿತು ಸ್ಪಷ್ಟೀಕರಣ ಕೊಡುವಂತ ಇಲ್ಲಿವರೆಗೂ ಒಬ್ಬನೇ ಒಬ್ಬ ಪತ್ರಕರ್ತ ಯಾವ ಪತ್ರಿಕಾಗೋಷ್ಠಿಯಲ್ಲೂ ಕೇಳಿಲ್ಲ. ಈತ ಎಲ್ಲರ ಬಗ್ಗೆ ಪ್ರಶ್ನೆ ಕೇಳಬಹುದು, ಈತನ ಬಗ್ಗೆ ಯಾರು ಪ್ರಶ್ನೆ ಕೇಳಬಾರ್ದು. ಅದು ಈ ದೇಶದಲ್ಲಿರುವಂತಹ ವ್ಯವಸ್ಥೆ. ಇದರ ಕುರಿತು ನಮಗೆ ಇನ್ನಿಲ್ಲದ ಹಾಗೆ ಅಸಹನೆ ಇದೆ, ಅಸಮಾಧಾನ ಇದೆ. ಸುಬ್ರಹ್ಮಣ್ಯನ್ ಸ್ವಾಮಿ ಇಂಥ ವಿಷಯದಲ್ಲಿ ನಮ್ಮನ್ನು ಪ್ರತಿನಿಧಿಸ್ತಾರೆ. ಸುಬ್ರಹ್ಮಣ್ಯನ್ ಸ್ವಾಮಿ ಅವರನ್ನು ನಾನು ಎಲ್ಲ ವಿಷಯದಲ್ಲಿ ಒಪ್ಕೊಳ್ಳಿಕ್ಕೆ ಆಗಲಿಕ್ಕಿಲ್ಲ. ಆದರೆ ಕೆಲವೊಂದು ಸತ್ಯದ ಕುರಿತಾಗಿ ಆತ ಎತ್ತುವಂಥ ಧ್ವನಿ ಇದೆಯಲ್ಲ, ಆ ಧ್ವನಿಗೆ ನಮ್ಮ ಬೆಂಬಲ ಯಾವತ್ತೂ ಇರುತ್ತೆ. ಅವತ್ತು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿ ಹೇರಿದ ಸಂದರ್ಭದಲ್ಲಿ ಒಂದು ದಿನ ಸಂಸತ್ತಿಗೆ ಹೋಗಿ ಈತ ಎದುರಿಗೆ ನಿಂತು ಪ್ರಶ್ನೆ ಕೇಳಿದ ಮೇಲೆ ಆಕೆ ತುರ್ತು ಪರಿಸ್ಥಿತಿಯನ್ನು ವಾಪಸ್ ತೆಗೆದುಕೊಳ್ಳಬೇಕಾದ ಪರಿಸ್ಥಿತಿ ಬಂತು. ಅದಾದ ಮೇಲೆ ಚುನಾವಣೆಯನ್ನು ಘೋಷಿಸಬೇಕಾಯಿತು. ಅಂತ ಸುಬ್ರಹ್ಮಣ್ಯನ್ ಸ್ವಾಮಿ ಈಗ ಮತ್ತೆ ಅದೇ ಪ್ರಶ್ನೆಯನ್ನು ಎತ್ತಿದ್ದಾರೆ. ರಾಹುಲ್ ಗಾಂಧಿ ಬ್ರಿಟಿಷ್ ನಾಗರಿಕನೋ ಅಥವಾ ಭಾರತದ ನಾಗರಿಕನೋ? ಆತ ಭಾರತದ ನಾಗರಿಕನಾಗಿದ್ದರೆ ಅದನ್ನು ಸ್ಪಷ್ಟಪಡಿಸಲಿ, ಅದರ ಬಗ್ಗೆ ಎರಡು ಮಾತಿಲ್ಲ. ನಿರಂತರವಾಗಿ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಪ್ರಶ್ನೆ ಕೇಳ್ತಾನೆ ಇದ್ದಾರೆ. ಕೇಳಿದ ಪ್ರಶ್ನೆಗೆ ಇಲ್ಲಿವರೆಗೂ ಉತ್ತರವನ್ನು ಕೊಡಲಾಗ್ತಾ ಇಲ್ಲ. ರಾಹುಲ್ ಗಾಂಧಿಗೆ ನೋಟಿಸ್ ಕೊಡಲಾಗಿದೆ, ಆತ ಅದನ್ನು ಕೆಳಗಡೆ ಇಟ್ಕೊಂಡು ಕೂತಿದ್ದಾರೆ, ಇವತ್ತಿನವರೆಗೂ ಅದಕ್ಕೆ ಉತ್ತರ ಕೊಟ್ಟಿಲ್ಲ. ಒಂದಷ್ಟು ಮಾಹಿತಿಯನ್ನು ಕೊಡ್ತೇನೆ, ಆವಾಗ ನಿಮಗೆ ಇದರ ಸ್ಪಷ್ಟೀಕರಣ ಸ್ಪಷ್ಟನೆ ಸಿಗತ್ತೆ, ಯಾಕೆ ಇಷ್ಟು ಪ್ರಶ್ನೆಯನ್ನು ಎತ್ತಲಾಗಿದೆ ಮತ್ತು ಇದ್ರ ಹಿಂದಿರುವಂಥ ತಾತ್ಪರ್ಯ ಏನು, ವಿಷಯ ಏನು ಅಂತ. ಎರಡು ಸಾವಿರದ ಮೂರರಲ್ಲಿ ರಾಹುಲ್ ಗಾಂಧಿ ಅವರು ಬ್ಯಾಕ್ ಆಪ್ಸ್ ಲಿಮಿಟೆಡ್ ಅನ್ನುವಂಥ ಒಂದು ಕಂಪನಿಯನ್ನು ಪ್ರಾರಂಭ ಮಾಡ್ತಾರೆ.
ಬ್ರಿಟನ್ನಿನಲ್ಲಿ. ಅದರ ಅಡ್ರೆಸ್ಸು ನಂಬರ್ ಐವತ್ತೊಂದು South Gate Street, Winchester, Hampshire ಅಂತೇಳಿ. ಈತನ ಡೇಟ್ ಆಫ್ ಬರ್ತ್ ಅದರಲ್ಲಿ ನಮೂತಿ ನಮೂದನೆ ಆಗಿರುತ್ತೆ ಹತ್ತೊಂಬತ್ತು ಆರು ಹತ್ತೊಂಬತ್ತು ನೂರ ಎಪ್ಪತ್ತು. ಈ ಈ ಡೇಟ್ ಆಫ್ ಬರ್ತ್ಗೂ ಅವ್ರಿಗೀಗಿರುವಂಥ ಡೇಟ್ ಆಫ್ ಬರ್ತ್ಗೂ ಹೊಂದತ್ತೆ. ಅಲ್ಲಿಗೆ ರಾಹುಲ್ ಗಾಂಧಿ ಅನ್ನುವಂಥ ಇನ್ನೊಬ್ಬ ವ್ಯಕ್ತಿಯ ಕಂಪ್ನಿ ಅದನ್ನು ಅಂತ ನೀವು ಹೇಳೋಕ್ಕಾಗಲ್ಲ. ನಾ ಅದಕ್ಕೋಸ್ಕರ ನಿಮ್ಗೆ ಡೇಟ್ ಆಫ್ ಬರ್ತ್ ಹೇಳಿದ್ದು. ಈಗ ರಾಹುಲ್ ಗಾಂಧಿ ಅಂತ ಬೇಕಾದಷ್ಟು ಜನ ಇದ್ದಾರೆ ಅಂತ ಆತ ವಾದ ಮಂಡನೆ ಮಾಡ್ಬೋದು. ಇಲ್ಲಿ ಡೇಟ್ ಆಫ್ ಬರ್ತ್ ಕೂಡ ಟ್ಯಾಲಿ ಆಗತ್ತೆ. ಜೊತೆಗೆ ಈತ I T R file ಮಾಡಿದ್ದಾರೆ. ಅಲ್ಲಿ ಎರಡು ಸಾವಿರದ ಮೂರರಲ್ಲಿ ಓಪನ್ ಆಗಿರುವಂಥ ಕಂಪ್ನಿ ಹತ್ತು ಹತ್ತು ಎರಡು ಸಾವಿರದ ಐದರಿಂದ ಮೂವತ್ತೊಂದು ಹತ್ತು ಎರಡು ಸಾವಿರದ ಆರರವರೆಗೆ ಈತ ಅಲ್ಲಿ ಇನ್ಕಮ್ ಟ್ಯಾಕ್ಸನ್ನು ಫೈಲ್ ಮಾಡ್ತಾರೆ ರಾಹುಲ್ ಗಾಂಧಿ. ಮಾಡಿ ಅದನ್ನು ಕಂಪನಿಯನ್ನು ಹದಿನೇಳು ಎರಡು ಎರಡು ಸಾವಿರದ ಒಂಬತ್ತಕ್ಕೆ ಕಂಪನಿಯನ್ನು ಕ್ಲೋಸ್ ಮಾಡ್ತಾರೆ. ಹೀಗೆ ಕಂಪನಿಯನ್ನು ಪ್ರಾರಂಭ ಮಾಡುವಾಗ ಅಲ್ಲಿ ರಾಷ್ಟ್ರೀಯತೆ ಅಂತ ಬಂದಂಥ ಜಾಗದಲ್ಲಿ ಈತ ಬ್ರಿಟಿಷ್ ಅಂತ ಬರ್ಕೊತಾನೆ, ನ್ಯಾಷನಾಲಿಟಿ ಇದ್ದಲ್ಲಿ ಬ್ರಿಟಿಷ್ ಅಂತ ಬರ್ಕೊಂಡಿದ್ದಾರೆ. ಈ ಕಂಪನಿ ಎರಡು ಸಾವಿರದ ಒಂಬತ್ತು ಮೂರರಿಂದ ಎರಡು ಸಾವಿರದ ಒಂಬತ್ತರವರೆಗೂ ಅಸ್ತಿತ್ವದಲ್ಲಿ ಇರುತ್ತೆ. ಇದಕ್ಕೆ ಬೇಕಾದಂಥ ದಾಖಲೆಗಳನ್ನು ಈಗಾಗಲೇ ಸುಬ್ರಹ್ಮಣ್ಯನ್ ಸ್ವಾಮಿಯವರು ಒದಗಿಸಿ ಆಗಿ ಹೋಗಿದೆ. ಸಂಸತ್ತಿನಲ್ಲಿಯೂ ಮಂಡಿಸಿದ್ದಾರೆ. ಜೊತೆಗೆ ಇದರ ಕುರಿತು ಹೋಮ್ ಅಫೇರ್ಸ್ಗೂ ಲೆಟರ್ಗಳನ್ನು ಬರೆದಿದ್ದಾರೆ. ಮಹೇಶ್ ಗಿರಿ ಅನ್ನುವಂಥ ಒಬ್ಬ ಸಂಸತ್ ಸದಸ್ಯ, ಪೂರ್ವ ದಿಲ್ಲಿಯ ಸಂಸತ್ ಸದಸ್ಯ, ಈತ ಜನವರಿ ಎರಡು ಸಾವಿರದ ಹದಿನಾರರಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಸಂಸತ್ತಿನಲ್ಲಿ. ರಾಹುಲ್ ಗಾಂಧಿ ನಮ್ಮ ಸಂಸತ್ ಸದಸ್ಯರಾಗಿದ್ದಾರೆ, ಇವರು ಭಾರತದ ನಾಗರಿಕರಲ್ಲ, ಈತ ಬ್ರಿಟಿಷ್ ನಾಗರಿಕ ಅನ್ನುವಂಥ ದಾಖಲಾತಿಗಳು ನಮ್ಮ ಕಡೆ ಇದ್ದಾವೆ, ಈತ ಭಾರತೀಯ ನಾಗರಿಕ ಅನ್ಲಿಕ್ಕೆ ಬೇಕಾದಂಥ ಸಾಕ್ಷ್ಯಾಧಾರಗಳನ್ನು ಕೊಡಿ, ಅದನ್ನು ಸ್ಪಷ್ಟಪಡಿಸಬೇಕು ರಾಹುಲ್ ಗಾಂಧಿ ಅಂತ ನೇರವಾಗಿ ಸ್ಪೀಕರ್ಗೆ ಪತ್ರವನ್ನು ಬರೀತಾರೆ, ಸಂಸತ್ನಲ್ಲಿ ಇಡ್ತಾರೆ. ಆವಾಗ ಸ್ಪೀಕರ್ ಅದಕ್ಕೆ ಒಂದು ಸಮಿತಿಯಲ್ಲಿ ಇದರ ಕುರಿತಾದಂಥ ಮಾಹಿತಿಯನ್ನು ಒದಗಿಸಿ ಅಂತ ಅವ್ರಿಗೆ ಲೆಟರ್ ಕೊಡ್ತಾರೆ ಒಂದು ಸಮಿತಿಗೆ. ಸಮಿತಿ ನೋಟಿಸ್ ಕೊಡುತ್ತೆ ರಾಹುಲ್ ಗಾಂಧಿಗೆ, ನಿಮ್ಮ ನಾಗರಿಕತೆಯ ಬಗ್ಗೆ ಸ್ಪಷ್ಟೀಕರಿಸಿ ಅಂತ. ಆವಾಗ ರಾಹುಲ್ ಗಾಂಧಿ ಹೇಳ್ತಾರೆ, ಇಲ್ಲ, ನಾನು ಭಾರತದ ನಾಗರಿಕ, ನನ್ನ ವಿರುದ್ಧ ಅನಗತ್ಯವಾಗಿ ಈ ರೀತಿ ವಿವಾದ ಹುಟ್ಟಾಕಲಾಗ್ತಾ ಇದೆ, ನಾನು ಬ್ರಿಟಿಷ್ ನಾಗರಿಕಲ್ಲ, ಭಾರತದ ನಾಗರಿಕ ಅಂತ. ಇಷ್ಟು ಹೇಳಿದ ತಕ್ಷಣ ಸುಮ್ಮನಾಗ್ಲಿಕ್ಕೆ ಆಗೋದಿಲ್ಲ, ನೀವು ಅದನ್ನು ಸ್ಪಷ್ಟಪಡಿಸಬೇಕಾಗತ್ತೆ, ಅದಕ್ಕೆ ಬೇಕಾದಂಥ ದಾಖಲಾತಿಗಳನ್ನು ಕೊಡಬೇಕಾಗತ್ತೆ. ಕೇವಲ ರಾಹುಲ್ ಗಾಂಧಿ ಹೇಳಿದ ತಕ್ಷಣ ಆತ ಭಾರತದ ನಾಗರಿಕನಾಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವುದೋ ಒಬ್ಬ ರೋಹಿಂಗ್ಯಾ ಓಡಿ ಬರ್ತಾನೆ ಬಾಂಗ್ಲಾದೇಶದಿಂದ ಬಂದು ಕಲ್ಕತ್ತಾದಲ್ಲಿ ವಾಸ ಆಗ್ತಾನೆ, ಅಲ್ಲಿಂದ ಕೊಡಗಿಗೆ ಬರ್ತಾನೆ, ಕೊಡಗಿನಲ್ಲಿ ಕಾಫಿ ಪ್ಲಾಂಟ್ ಪ್ಲಾಂಟೇಶನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ ಅಂದ್ಕೊಳ್ಳಿ. ಆತ ಹೇಳ್ತಾನೆ, ಇಲ್ಲ ನಾನು ಅಸ್ಸಾಂನವನು, ನಾನು ರೋಹಿಂಗ್ಯಾ ಅಲ್ಲ, ನಾನು ಬಾಂಗ್ಲಾದೇಶದಿಂದ ಬಂದಿಲ್ಲ, ಮೈನ್ಮಾರಿಂದ ಬಂದಿಲ್ಲ ಅಂತ ಹೇಳ್ತಾನೆ. ಆತ ಹೇಳಿದ ತಕ್ಷಣ ಅದನ್ನು ನಾವು ಒಪ್ಕೊಳ್ಳಿಕ್ಕಾಗೋದಿಲ್ಲ. ಆತನ ಮೂಲ ಯಾವುದು ಅನ್ನೋದನ್ನು ನಾವು ಪ್ರಶ್ನೆ ಮಾಡಬೇಕಾಗತ್ತೆ, ಅದ್ರ ಕುರಿತು ತನಿಖೆ ಮಾಡಬೇಕಾಗತ್ತೆ. ಆತ ಇಟ್ಕೊಂಡಿರುವಂಥ ದಾಖಲೆ ಅಸಲಿನ ನಕಲಿನ, ಈತ ತಂದಿರೋ ಆಧಾರ್ ಕಾರ್ಡ್ ಎಲ್ಲಿದು, ಆ ಆಧಾರ್ ಕಾರ್ಡ್ನ ಮೂಲ ಜಾಗಕ್ಕೆ ಹೋದಾಗ ಇವರ ವಂಶಜರಿದ್ದಾರಾ, ಈತ ಯಾವ ಶಾಲೆಯಲ್ಲಿ ಓದಿದ್ದಾನೆ, ಈ ಎಲ್ಲ ಮಾಹಿತಿಗಳನ್ನ ಕಲೆ ಹಾಕಬೇಕಾಗತ್ತೆ. ಆದರೆ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾದಂಥ ಸಂಸತ್ ಸದಸ್ಯ ಈ ರೀತಿ ಹೇಳಿದಾಗ ತನಿಖೆಗಳಿಗೆ ಒಳಪಡಿಸಲಾರದೆ ಆತನನ್ನು ಬಿಟ್ಟು ಬಿಟ್ಟದ್ದು ಹೇಗೆ? ಅದಾದಮೇಲೆ ಸೆಪ್ಟೆಂಬರ್ ಎರಡು ಸಾವಿರದ ಹದಿನೇಳರಲ್ಲಿ ಸುಬ್ರಹ್ಮಣ್ಯನ್ ಸ್ವಾಮಿ ಮತ್ತೆ ಪ್ರಶ್ನೆ ಕೇಳ್ತಾರೆ, ರಾಹುಲ್ ಗಾಂಧಿ ವಿದೇಶಿ ನಾಗರಿಕ, ಈತ ಸಂಸತ್ ಸದಸ್ಯ ಆಗಿದ್ದು ಹೇಗೆ? ಆವಾಗ ಹೋಮ್ ಅಫೇರ್ಸು ಒಂದು ಲೆಟರನ್ನು ಬರ್ತದೆ, ಡೈರೆಕ್ಟರೇಟ್ ಆಫ್ ಸಿಟಿಜನ್ಶಿಪ್ ಅಂತೇಳಿ. ಅಲ್ಲಿ ಬಿ ಸಿ ಜೋಶಿ ಅಂತ ಡೈರೆಕ್ಟರ್, ಅದಕ್ಕೆ ಡೈರೆಕ್ಟರ್ ಆಫ್ ಸಿಟಿಜನ್ಶಿಪ್ಗೆ ಅವರು ರಾಹುಲ್ ಗಾಂಧಿಗೆ ಒಂದು ಲೆಟರನ್ನು ಕಳಿಸ್ತಾರೆ. ಏನಂತ? ನೀವು ರಾಹುಲ್ ಗಾಂಧಿ ಅಂತ ಇದ್ದಂಥ ನೀವು ವ್ಯಕ್ತಿ, ನೀವು ಬ್ಯಾಕ್ ಆಪ್ಸ್ ಎನ್ನುವಂಥ ಒಂದು ಕಂಪನಿಯನ್ನು ಮಾಡಿದ್ದೀರಂತೆ, ನೀವು ಬ್ರಿಟಿಷ್ ನಾಗರಿಕ ಅಂತ ಅದರಲ್ಲಿ ನಮೂದಿಸಿದ್ದೀರಿ, ಆ ಕಂಪನಿ ಎರಡು ಸಾವಿರದ ಮೂರರಲ್ಲಿ ಪ್ರಾರಂಭ ಆಗಿದೆ, ನಿಮ್ಮ ಡೇಟ್ ಆಫ್ ಬರ್ತನ್ನು ಹತ್ತೊಂಬತ್ತು ಆರು ಎರಡು ಸಾವಿರದ ಹತ್ತೊಂಬತ್ತು ನೂರ ಎಪ್ಪತ್ತು ಅಂತ ಅದರಲ್ಲಿ ನಮೂದಿಸಲಾಗಿದೆ, ನಿಮ್ಮ ಅಡ್ರೆಸ್ಸನ್ನು ನಂಬರ್ ಐವತ್ತೊಂದು South Gate Street, Winchester, Hampshire ಅಂತ ಹಾಕಿದ ಹಾಕಲಾಗಿದೆ. ಇದರ ಕುರಿತು ನೀವು ಸ್ಪಷ್ಟೀಕರಣ ಕೊಡಿ, ನೀವು ಭಾರತದ ನಾಗರಿಕರ ಬ್ರಿಟಿಷ್ ನಾಗರಿಕರ ಅನ್ನೋ ಸ್ಪಷ್ಟೀಕರಣ ಕೊಡಿ ಅಂತ ಒಂದು ಲೆಟರ್ನ ಬರೀತಾರೆ ರಾಹುಲ್ ಗಾ ರಾಹುಲ್ ಗಾಂಧಿಗೆ. ಯಾವಾಗ ಇದು? ಇಪ್ಪತ್ತೊಂಬತ್ತು ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತಕ್ಕೆ. ಐದು ವರ್ಷ ಆಗಿದೆ, ಐದು ವರ್ಷ ಆಗಿ ನಾಲ್ಕು ತಿಂಗಳಾಗಿದೆ. ಇಲ್ಲಿವರೆಗೂ ರಾಹುಲ್ ಗಾಂಧಿ ಇದ್ರ ಬಗ್ಗೆ ಒಂದೇ ಒಂದು ಉತ್ತರವನ್ನು ಬರೆದಿಲ್ಲ. ಅಂದರೆ ಗಾಂಧಿ ಪರಿವಾರಕ್ಕಿರುವಂಥ ಅತಿ ದೊಡ್ಡ ಶಕ್ತಿ ಏನಂದರೆ, ನಾವು ಗಾಂಧಿ ಪರಿವಾರದವರು, ನಮ್ಮನ್ನು ಯಾರೂ ಪ್ರಶ್ನಿಸುವ ಹಾಗಿಲ್ಲ, ಆ ಪ್ರಶ್ನೆಗೆ ನಾವು ಉತ್ತರವನ್ನು ಕೊಡಬೇಕಾಗಿಲ್ಲ. ಈಗ ಸುಬ್ರಹ್ಮಣ್ಯನ್ ಸ್ವಾಮಿಯವರು ರೈಟ್ ಟೈಮ್ಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ನೀ ಪ್ರಶ್ನೆ ಕೇಳಿದ್ರೆ ರಾಹುಲ್ ಗಾಂಧಿ ಕೇಳಿಲ್ಲ, ಅವರು ನರೇಂದ್ರ ಮೋದಿ ಅವರಿಗೆ ಮತ್ತು ಅಮಿತ್ ಶಾ ಕೇಳಿದ್ದಾರೆ. ನೀವೇನಾದರೂ ಈತನ ದಾಖಲಾತಿಗಳನ್ನು ಬಿಡುಗಡೆ ಮಾಡದೆ ಹೋದರೆ, ಆತ ಭಾರತೀಯ ಪ್ರಜೆ ಅಂತ ನೀವು ಪ್ರೂವ್ ರುಜುವಾತು ಪಡಿಸದೆ ಹೋದರೆ, ಇದರ ಕುರಿತಾದಂಥ ಸ್ಪಷ್ಟನೆಯನ್ನು ಕೊಡದೆ ಹೋದರೆ ನಾನು ನಿಮ್ಮನ್ನು ಕೋರ್ಟ್ಗೆ ಎಳಿಬೇಕಾಗತ್ತೆ ಅಂತ ಹೇಳಿದ್ದಾರೆ. ಎಳಿಬೇಕಾಗತ್ತೆ, ನಮ್ಗೆ ಯಾವುದೇ ಮುಲಾಜಿಲ್ಲ. ಈಗ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ತೆಗೆದುಕೊಂಡಿರುವಂಥ ತೀರ್ಮಾನ ಏನಿದೆ ಅದಕ್ಕೆ ಇಡೀ ದೇಶದಲ್ಲಿರುವ ಎಲ್ಲರ ಬೆಂಬಲ ಇದೆ. ಯಾಕೆಂದರೆ ದೇಶದಲ್ಲಿರುವ ಎಲ್ಲರನ್ನೂ ರಾಹುಲ್ ಗಾಂಧಿ ಪ್ರಶ್ನೆ ಮಾಡಬಹುದು. ರಾಹುಲ್ ಗಾಂಧಿಯ ವಂಶಾವಳಿಯನ್ನು, ಅವರ ಅಸ್ತಿತ್ವವನ್ನು, ಅವರ ರಾಷ್ಟ್ರೀಯತೆಯನ್ನು ಪ್ರಶ್ನೆ ಮಾಡಬಾರ್ದು ಅಂದರೆ ಇದು ಯಾವ ನ್ಯಾಯ? ಅಲಹಾಬಾದ್ ಹೈಕೋರ್ಟಿಗೆ ಒಬ್ಬ ವ್ಯಕ್ತಿ ಹೋಗ್ತಾನೆ, ಕೋರ್ಟಿಗೆ ಕೇಸ್ ಹಾಕ್ತಾನೆ. ಕೇಸ್ ಹಾಕಿದಂಥ ಸಂದರ್ಭದಲ್ಲಿ ಜಡ್ಜ್ ಕೇಳ್ತಾರೆ, ನಿಮ್ಮ ಉದ್ದೇಶ, ನಿಮ್ಮ ಉದ್ಯೋಗ ಏನು ಅಂತ ಕೇಳ್ತಾರೆ. ಒಬ್ಬ ವ್ಯಕ್ತಿ ಕೋರ್ಟ್ಗೆ ಹಾಕಿದಾಗ ಅಂದು ಯಾವುದೇ ಉದ್ಯೋಗ ಆಗಿರ್ಬೋದು ರೀ, ಒಂದು ಬಂದಿರುವಂಥ ಕೇಸ್ ಏನು ಅನ್ನೋದನ್ನು ನೋಡಬೇಕು. ಪ್ರಶ್ನೆಯನ್ನು ನೀವು ಅಬ್ಸರ್ವೇಷನ್ನಲ್ಲಿ ಕೇಳಿ, ಅದು ಬೇರೆ ವಿಚಾರ. ಆದರೆ ಪ್ರಕರಣಕ್ಕೂ ಮತ್ತು ಆತನ ವೃತ್ತಿಗೂ ಸಂಬಂಧ ಇರಬಾರ್ದು. ಕೋರ್ಟ್ ಹೇಳುತ್ತೆ, ನೀನೊಬ್ಬ ರಾಜಕ, ಆತ ಹೇಳ್ತಾನೆ ನಾನೊಬ್ಬ ರೈತ ಅಂತ, ನೀ ರಾಜಕಾರಣಿ ಹೌದಲ್ಲೋ ಅಂತ ಕೇಳ್ತಾನೆ. ಆತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಆಗಿರ್ತಾನೆ, ಪದಾಧಿಕಾರಿನೂ ಆಗಿರ್ತಾನೆ. ಹಾಗಾದರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಆದ ತಕ್ಷಣ ಪ್ರಶ್ನೆಯನ್ನೇ ಕೇಳಬಾರ್ದಾ? ಇದು ಯಾವ ನ್ಯಾಯ? ಭಾರತ ದೇಶದಲ್ಲಿ ಯಾವ ರೀತಿ ನೀವು ನ್ಯಾಯ ಸಂಹಿತೆ ಇದೆ ಅದು ಹೇಳಬೇಕಾಗತ್ತೆ. ಕೇಸನ್ನು ವಜಾ ಮಾಡ್ತಾರೆ, ನೀವು ಹೋಗಿ ಮಿನಿಸ್ಟ್ರಿ ಆಫ್ ಹೋಮ್ ಹೋಮ್ ಅಫೇರ್ಸಿಗೆ ಬರೀರಿ, ಡೈರೆಕ್ಟರ್ ಆಫ್ ಸಿಟಿಜನ್ಶಿಪ್ಪಿಗೆ ಬರೀರಿ, ಕೋರ್ಟಿಗೆ ಬಂದು ಇದನ್ನು ಪ್ರಶ್ನೆ ಮಾಡಬೇಡಿ ಅಂತ ಹೇಳ್ತಾರೆ. ಹೀಗೆ ಪ್ರತಿ ಬಾರಿ ಇವರ ವಿರುದ್ಧ ವಿಷಯವನ್ನು ಸ್ಪಷ್ಟೀಕರಣಕ್ಕೆ ಸ್ಪಷ್ಟಪಡಿಸಲಿಕ್ಕೆ ಯಾರ್ಯಾರು ಕೇಸ್ ಹಾಕಿದ್ದಾರೋ ಇಲ್ಲಿವರೆಗೂ ಅದಕ್ಕೆ ಸರಿಯಾದ ಉತ್ತರವನ್ನು ಸಿಕ್ಕಿಲ್ಲ. ಇದಕ್ಕೆ ಉತ್ತರ ಕೊಡಬೇಕಾದಂಥ ಹೊಣೆಗಾರಿಕೆ ಈ ದೇಶದ ಸರ್ಕಾರದ್ದಾಗಿರುತ್ತೆ. ಏಕೆಂದರೆ ಒಬ್ಬ ವಿದೇಶಿ ನಾಗರಿಕ ಭಾರತದಲ್ಲಿದ್ದು ವಿಪಕ್ಷ ನಾಯಕನಾದರೆ ದೇಶದ ಭದ್ರತೆಗೆ ಗಂಡಾಂತರ, ಅಪಾಯಕಾರಿ. ಆದ್ದರಿಂದ ತಕ್ಷಣ ಇದರ ಕುರಿತಾದಂಥ ವಿಚಾರಣೆ ಆಗಬೇಕು, ತೀರ್ಪು ಸಿಗಬೇಕು. ಇದು ನಮ್ಮೆಲ್ಲರ ಒಕ್ಕೊರಲ ಧ್ವನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಬಲ ನೀಡಿ. ಏಕೆಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಧ್ವನಿ ಎತ್ತುವವರ ಸಂಖ್ಯೆ ತುಂಬ ಕಡಿಮೆ ಆಗಿದೆ. ಹಲವಾರು ಬೆದರಿಕೆಗಳ ಮಧ್ಯೆ, ಹಲವಾರು ಸಮಸ್ಯೆಗಳ ಮಧ್ಯೆ ನಾವು ಧ್ವನಿಯನ್ನು ಎತ್ತಾ ಇರ್ತೀವಿ. ಅದನ್ನು ದಯವಿಟ್ಟು ಪರಿಶೀಲಿಸಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ಶೇರ್ ಮಾಡಿ. ನಮಸ್ಕಾರ.